ಆತ್ಮೀಯ ಸಾಹಿತ್ಯದ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಇಂದಿನ ದಿನ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಹೇಮಂತ ಋತು, ಮಾರ್ಗಶಿರ ಶುದ್ಧ ದಶಮಿ, ಭಾನುವಾರ, ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ವಾರ ಬಂದು ಭಾನುವಾರ ಆಗಿರ್ತದೆ, ತಿಥಿ ಬಂದು ದಶಮಿ ಆಗಿರ್ತದೆ, ಹಗಲು ಮೂರು ಐವತ್ತರವರೆಗೂ ಇರ್ತದೆ, ನಕ್ಷತ್ರ ಬಂದು ಉತ್ತರ ಭಾದ್ರ ಇರ್ತದೆ, ರಾತ್ರಿ ಎಂಟು ನಲವತ್ತ್ಮೂರಕ್ಕೆ ಇರ್ತದೆ. ಯೋಗ ಸಿದ್ಧಿಯೋಗ, ಕರಣ ಗರಜೆ ಆಗಿರ್ತದೆ. ಇನ್ನು ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದಾಗ ಮೇಷರಾಶಿಯವರಿಗೆ ಆರೋಗ್ಯದಲ್ಲಿ ಅಲ್ಪ ವ್ಯತ್ಯಯ, ವ್ಯಾಪಾರ ವ್ಯವಸಾಯ ವ್ಯವಹಾರಗಳಲ್ಲಿ ಶುಭಕರವಾಗಿರ್ತಕ್ಕಂಥ ದಿನ. ಹೊರದೇಶದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಮತ್ತು ನೌಕರರಿಗೆ ಶುಭಕರವಾದ ದಿನ. ರೇಷ್ಮೆ ಕೃಷಿ ಹೈನುಗಾರಿಕೆಯಲ್ಲಿ ಶುಭವಿದೆ. ಸರ್ಕಾರ ನೋಡಿದವರಿಗೆ ಇವತ್ತು ಆನಂದದಾಯಕವಾಗಿರ್ತಕ್ಕಂಥ ದಿನ ಇರ್ತದೆ. ರೇಷ್ಮೆ ಬೆಳೆಗಾರರಿಗೆ ಶುಭಕರವಾದ ದಿನ. ನೀವು ಅರ್ಕ ದೇವತೆಯನ್ನು ಪೂಜೆ ಮಾಡಿದ ಎಕ್ಕದ ಗಿಡಕ್ಕೆ ಮುಮ್ಮೂರು ಸುತ್ತು ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಒಂದು ಹೂವು ತೆಗೆದು ಜೋಬಿಲ್ ಹಾಕ್ಕೊಳ್ಳಿ, ನಿಮಗೆ ಅತ್ಯಂತ ಶುಭಕರವಾಗ್ತದೆ. ಆರು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಆಗಿರ್ತದೆ. ಆದ್ಮೇಲೆ ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ವೃಥಾ ತಿರುಗಾಟ, ವ್ಯಾಪಾರ ವ್ಯವಹಾರಗಳಲ್ಲಿ ಏನೋ ಮಂದ ಪ್ರಗತಿ, ಸ್ಲೋ ಇವತ್ತೆಲ್ಲ ಮೋಷನ್ನು. ಏನೋ ಈ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತದೆ. ಪ್ಲಾಂಟೇಶನ್ ಫಾರ್ಮರ್ಸ್ ಅಂದರೆ ಪ್ಲಾಂಟೇಶನ್ಸ್ ಮಾಡ್ತಾರೆ ನೋಡಿ, ಈ ಒಂದು ಟೇಕ್ವುಡ್ ಫಾರ್ಮ್ ಮಾಡ್ತಕ್ಕಂಥವ್ರು, ಕಾಫಿ ಮಾಡ್ತಕ್ಕಂಥವ್ರು, ಇಂಥ ಪ್ಲಾಂಟರ್ಸ್ ಇರ್ತಾರಲ್ಲ, ಅವ್ರಿಗೆಲ್ಲನೂ ಬಹಳ ಶುಭಕರವಾಗಿರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ನೆಗೆಟಿವಿಟಿ ಇರ್ತದೆ, ಓದೋಕ್ಕಾಗಲ್ಲ ಇವತ್ತು ಅವ್ರಿಗೆ, ನೀರಸ ಇರ್ತದೆ. ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರಿಗೆ ಬಹಳ ಶುಭಕರವಾಗಿರ್ತದೆ. ಸೂರ್ಯನಾರಾಯಣ ಭಗವಾನನ್ನು ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಮಕ್ಕಳಿಂದ ಶುಭವಾರ್ತೆ, ಸ್ನೇಹಿತರಿಂದ ಸಲಹೆಗಳು. ಈ ಕಟ್ಟಡದ ಗುತ್ತಿಗೆದಾರರು, ಕಾಂಟ್ರಾಕ್ಟರ್ಸ್ ಇರ್ತಾರೆ ನೋಡಿ, ಅವರಿಗೆ ಶುಭಕರವಾದ ದಿನ. ಕೃಷಿ ಕಾರ್ಮಿಕರಿಗೆ ಲಾಭಕರವಾದ ದಿನ. ವೈದ್ಯ ಸಹಾಯಕರಿಗೆ ಅಂದರೆ ನರ್ಸುಗಳು, ಇಂಜೆಕ್ಷನ್ ಹಾಕ್ತಕ್ಕಂಥವ್ರು, ಬ್ಲಡ್ ಟೆಸ್ಟ್ ಮಾಡ್ತಕ್ಕಂಥವ್ರು, ಈ ಮೇಲ್ ನರ್ಸುಗಳು, ಇವರಿಗೆಲ್ಲ ಬಹಳ ಶುಭಕರವಾದ ದಿನ ಇರ್ತದೆ. ಈ ಕಟ್ಟಡ ಸಾಮಗ್ರಿ ಮಾರ್ತಕ್ಕಂಥವ್ರಿಗೆ ಶುಭಕರವಾದ ದಿನ. ಗೋವಿನ ಪೂಜೆ ಮಾಡಿ, ಇವತ್ತು ಒಂದು ಹಸು ಪೂಜೆ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ನಿವೃತ್ತಿ ಅದೃಷ್ಟ ದಿಕ್ಕು, ಕೇಸರಿ ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಇಲ್ಲಿ ಈ ದಿನವೆಲ್ಲ ಮಂದಗತಿಯಲ್ಲಿ ಆರಂಭ ಆಗ್ತದೆ. ಮಧ್ಯಾಹ್ನದ ಮೇಲೆ ಆ ಮಂದ ಸ್ಥಳ ಹೋಗಿ ಚುರುಕು ಬರ್ತದೆ. ವ್ಯವಹಾರಗಳಲ್ಲಿ, ವ್ಯಾಪಾರಗಳಲ್ಲಿ ಎಲ್ಲಕ್ಕೂ ಸ್ಟಾರ್ಟಿಂಗ್ ಟ್ರಬಲ್ ಇರ್ತದೆ. ಇದೇ ಸಮಯದಲ್ಲಿ ಮಿತ್ರರ ಭೇಟಿ ಆಗ್ತದೆ, ಪ್ರಯಾಣದ ಬಗ್ಗೆ ಚರ್ಚೆ ಆಗ್ತದೆ. ಕೃಷಿಕರಿಗೆ ಮಾತ್ರ ಯಾವ ಕೆಲಸವೂ ನೆರವೇರೋದಿಲ್ಲ, ಎಲ್ಲ ನೆಗೆಟಿವಿಟಿ ಇರ್ತದೆ. ಕೂಲರ್ ಸಿಕ್ಕಲ್ಲ, ಉಪಕರಣಗಳು ಸಿಕ್ಕಲ್ಲ, ಎಲ್ಲ ತೊಂದರೆಗಳಿರೋದ್ರಿಂದ ಸ್ವಲ್ಪ ಮಂದಗತಿ ಆಗ್ತದೆ ವ್ಯವಸಾಯ. ಈ ಮೆಡಿಸಿನ್ಸ್ ಮಾಡ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತದೆ. ಈ ನೀವೇನಪ್ಪ ಮಾಡಬೇಕಂದ್ರೆ ಇವತ್ತು ಈ ಮಂದಗತಿ ಹೋಗ್ಬೇಕಾದ್ರೆ ಶನೇಶ್ವರ ಮಹೇ ಛಾಯಾಪುತ್ರ ಧೀಮಹಿ ತನ್ನ ಮಂದ ಪ್ರಚೋದಿ ಅಂತ ಧ್ಯಾನ ಮಾಡಬೇಕು. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಹೂವು, ಹಣ್ಣು, ತರಕಾರಿ ಬೆಳೆಗಾರರಿಗೆ ಶುಭ ದಿನ. ಸರ್ಕಾರಿ ಅಧಿಕಾರಿಗಳಿಗೆ ಏನು ಸ್ಥಾನ ಪಲ್ಲಟ. ಅದೇ ರೀತಿಯಾಗಿ ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಬಹಳ ಪಾಸಿಟಿವಿಟಿ ಇರ್ತಕ್ಕಂಥದ್ದು. ಈ ದಲ್ಲಾಳಿಗಳಿಗೆ ಹಸುಗಳನ್ನ, ಕುರಿಗಳನ್ನ, ಮೇಕೆಗಳನ್ನ ಇಲ್ಲಿ ಕೊಂಡಲ್ಲಿ ಮಾರೋರಿಗೆ ಅವರಿಗೆಲ್ಲ ಶುಭಕರವಾದ ದಿನ ಆಗಿರ್ತದೆ. ತರಕಾರಿ ಹೂವು ಮಾರೋರಿಗೆ ಒಳ್ಳೆ ವ್ಯಾಪಾರ ಆಗುತ್ತೆ. ಗೋಗ್ರಾಸ ನಿಡಿ ಅಂದರೆ, ಗೋಗ್ರಾಸ ಅಂದರೆ ಹಸುವಿಗೆ ಉಣಬಡಿಸ್ತಕ್ಕಂಥದ್ದು, ಒಂದು ಬೆಲ್ಲನೋ ಒಂದು ಬಾಳೆಹಣ್ಣು ತಿನ್ನಿಸ್ತಕ್ಕಂಥದ್ದು. ಆರು ಅದೃಷ್ಟ ಸಂಖ್ಯೆ, ವಾಯು ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ನೋಡಿ, ಈ ಕನ್ಯಾ ರಾಶಿಯವ್ರಿಗೆ ಇವತ್ತು ದೂರದ ಪ್ರಯಾಣ ಇರ್ತದೆ, ಪ್ರಯಾಣದಿಂದ ಲಾಭ ಇರ್ತದೆ, ಸ್ನೇಹಿತರಿಂದ ಶುಭ ಸುದ್ದಿಗಳು ಬರ್ತದೆ, ಶುಭ ಕಾರ್ಯಗಳಲ್ಲಿ ಭಾಗವಹಿಸ್ತೀರಿ. ಅದೇ ರೀತಿಲಿ ಈ ಚೀನಿವಾರ, ಸಮಗಾರ, ಕುಂಬಾರ, ನೇಕಾರ ಇವರೆಲ್ಲ ಸೆಲ್ಫ್ ಎಂಪ್ಲಾಯ್ಮೆಂಟ್ ಬರ್ತಕ್ಕಂಥ ಹಳೆಬರು, ಇವರಿಗೆಲ್ಲ ಒಳ್ಳೆಯ ಪ್ರಗತಿ ಇರ್ತದೆ. ಈ ಹೋಟೆಲ್ ಹಾಕಿರ್ತಕ್ಕಂಥವ್ರಿಗೆ, ಕಾಂಡಿಮೆಂಟ್ಸ್ ಹಾಕಿರ್ತಕ್ಕಂಥವ್ರಿಗೆ, ಚಾಟ್ಸ್ ನಡೆಸ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತದೆ. ನೀವು ನವಗ್ರಹ ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ವ್ಯಾಪಾರ ವ್ಯವಹಾರಗಳಲ್ಲಿ ಹಿನ್ನಡೆ. ತುಲಾರಾಶಿಯವರಿಗೆ ಇವತ್ತು ಅಷ್ಟು ಶುಭಕರ ಇಲ್ಲ. ಆರ್ಥಿಕ ಕೊರತೆ, ಹಣಕಾಸು ನಿಮಗೆ ಕೊರತೆ ಆಗ್ತದೆ, ಹಣದ ಒಳಹರಿವು ಕಡಿಮೆ ಇರ್ತದೆ. ಈ ರೈತರಿಗೆ ಸಹ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಆಗ್ತದೆ. ಈ ನೀರಾವರಿ ಮೂಲದ ರೈತರಿಗೆ ಮಾತ್ರ ಮಂದಗತಿ, ಏನೋ ಸ್ಲೋ ಆಗಿ ಕೆಲಸ ನಡೀತದೆ. ಈ ದಿನ ನೀವು ಈ ರಿಯಲ್ ಎಸ್ಟೇಟ್ ಮಾಡ್ತಾರಲ್ಲ ವ್ಯಾಪಾರಸ್ಥರು, ಭೂ ವ್ಯಾಪಾರಗಾರರು, ಅವರಿಗೆ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ಭಗವಾನ್ ಸೂರ್ಯನಾರಾಯಣನ ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಬಂದು ವೃಶ್ಚಿಕ ರಾಶಿಯವರು, ವೃಶ್ಚಿಕ ರಾಶಿಯವರಿಗೆ ಈ ಕಾಫಿ ಪ್ಲಾಂಟರ್ಸು, ಈ ರಬ್ಬರ್ ಪ್ಲಾಂಟರ್ಸು ಇವರಿಗೆಲ್ಲ ಬಹಳ ಒಳ್ಳೆಯ ದಿನ. ಈ ದಿನ ಶುಭ ಸುದ್ದಿಗಳು ಬರ್ತದೆ. ಈ ತೋಟಗಾರಿಕೆ ಮಾಡ್ತಕ್ಕಂಥದ್ರಲ್ಲಿ ಪ್ರಗತಿ ಕಾಣ್ತದೆ. ಹೈನುಗಾರಿಕೆಯಲ್ಲಿ ಮಾತ್ರ ನಯ ನೆಗೆಟಿವಿಟಿ ಇರ್ತದೆ. ವಿದ್ಯಾರ್ಥಿಗಳಿಗೆ ಶುಭಕರವಾದ ದಿನ. ಈ ಹೋಮ ದ್ರವ್ಯ ಮಾಡ್ತಕ್ಕಂಥವ್ರು, ಗ್ರಂಥಿಗೆ ಅಂಗಡಿಯವರು, ಅವರಿಗೆಲ್ಲ ಒಳ್ಳೆಯ ವ್ಯಾಪಾರ. ಗುರು ಧ್ಯಾನ ಮಾಡಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಧ್ಯಾನ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ ಆಗಿರುತ್ತೆ ಆತ್ಮೇರೆ. ಅಲ್ಲಿಂದ ಧನುಸ್ ರಾಶಿಗೆ ಬಂದಾಗ ಏನೋ ಧನವ್ಯಯ ಇರ್ತಕ್ಕಂಥ ಕಾಸೆಲ್ಲ ಖರ್ಚಾಗೋಗುತ್ತೆ ಇವತ್ತು. ಕೆಲಸ ಕಾರ್ಯಗಳಲ್ಲಿ ದ್ವಿತೀಯ ವಿಘ್ನ ಅಂತ ನೋಡಿ, ಇನ್ನು ಸಾಮಾನ್ಯವಾಗಿ ಹೇಳ್ತಾರೆ, ಯಾವ್ದಾದ್ರು ಕಾರ್ಯಕ್ರಮ ಮಾಡಿದಾಗ ಮೊದಲನೇ ದಿನ ಆದಮೇಲೆ ಎರಡನೇ ದಿನ ಅದೇ ರೀತಿ ನಡಿಬೇಕು, ಇಲ್ಲ ಅದರಲ್ಲಿ ಅರ್ಧ ಆದ್ರೂ ನಡಿಬೇಕು, ದ್ವಿತೀಯ ವಿಘ್ನ ಆಗಬಾರ್ದು ಅಂತ. ನೀವು ಯಾವುದೋ ಹಿಂದಿನ ಕಾರ್ಯಗಳಿರ್ತಕ್ಕಂಥದ್ರಲ್ಲಿ ದ್ವಿತೀಯ ವಿಘ್ನ ಆಗ್ತದೆ. ಮಕ್ಕಳಿಂದ ಶುಭ ಸುದ್ದಿ ಇರ್ತದೆ. ಏನೋ ಈ ಪ್ರಸಾದನ ಸಲಕರಣೆಗಳು ಮಾರ್ತಕ್ಕಂಥವ್ರಿಗೆ ಲಾ ಪ್ರಸಾದ ಸಲಕರಣೆ ಅಂದರೆ ಈ ಅಂಗಡಿಗಳಲ್ಲಿ ಮಾರ್ತಾರಲ್ಲ ಈ ಮೇಕಪ್ ಕಿಟ್ಸ್, ಮೇಕಪ್ ವ್ಯವಹಾರಗಳು ಅವರಿಗೆ ಒಳ್ಳೆ ಲಾಭ ಇರ್ತದೆ, ಶುಭ ದಿನವಾಗಿರ್ತದೆ. ರಿಟೇಲ್ ಟ್ರೇಡರ್ಸ್ಗೆ ಒಳ್ಳೆಯ ದಿನ. ಗಣಪತಿಯನ್ನು ಧ್ಯಾನ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ಮಕರ ರಾಶಿಯವರಿಗೆ ಶುಭ ವೃದ್ಧಿ, ನೆಮ್ಮದಿ, ವ್ಯಾಪಾರ ವ್ಯವಸಾಯ ವ್ಯವಹಾರಗಳಲ್ಲಿ ಪ್ರಗತಿ. ಈ ಜಾನುವಾರು ವ್ಯಾಪಾರಸ್ಥರಿಗೆ ಶುಭ ಅಂದರೆ ಈ ಹಸುಗಳು, ಎಮ್ಮೆಗಳು, ಕುರಿಗಳು, ಮೇಕೆಗಳು ಕೊಂಡ್ಕೊಳ್ತಾರೆ ನೋಡಿ, ಅವ್ರಿಗೆ ಶುಭಕರವಾದ ದಿನ. ಈ ದ್ವಿದಳ ಧಾನ್ಯ ಅಂದರೆ ಹುರುಳಿ, ಅವರೆ, ತೊಗರಿ ಇದನ್ನು ಬೆಳೆದಿರ್ತಕ್ಕಂಥ ರೈತರಿಗೆ ಒಳ್ಳೆ ರೇಟ್ ಸಿಗ್ತದೆ ಇವತ್ತು. ರಸವಸ್ತುಗಳಂದರೆ ಹುಣಸೆ ಹಣ್ಣು, ಬೆಲ್ಲ ಇಂಥವುಗಳು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ಶುಭ ದಿನ ಆಗಿರ್ತಕ್ಕಂಥದ್ದೇ. ಅದೇ ರೀತಿಯಲ್ಲಿ ದಿನ ಹಾಲಿನ ಉತ್ಪನ್ನಗಳಿಗೆ ಒಳ್ಳೆ ಬೆಲೆ ಸಿಗ್ತದೆ. ಹಾಲು, ಮೊಸರು, ತುಪ್ಪ, ಪೇಡ ಇಂಥವುಗಳು. ಏನೋ ಹನುಮನ್ನಾಮ ಸ್ಮರಣೆ ಮಾಡಿ ನೀವು. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಆದ್ಮೇಲೆ ಉತ್ತಮ ಹಣಕಾಸಿನ ಒಳಹರಿವು ನೀವೇನಾದರೂ ಮಾಡ್ಕೊಳ್ಳಿ ಬಿಟ್ಕೊಳ್ಳಿ, ಇವತ್ತು ಒಳ್ಳೆ ಕಾಸು ಬರ್ತದೆ ನಿಮಗೆ. ಏನೋ ದೈವ ಪ್ರೇರಣೆಯಿಂದ ಎಲ್ಲ ಕೆಲಸಗಳು ಸುಗಮ. ಇವತ್ತೇನೋ ಒಂದು ದೈವಾನುಗ್ರಹ ನಿಮಗೆ, ಮಾಡೋ ಕೆಲಸಗಳೆಲ್ಲ ಸುಗಮವಾಗಿರ್ತದೆ. ಈ ಟೈಲರ್ಗಳು, ಈ ಡೆಸಿಗ್ನೇಟ್ಸ್ ಮಾಡ್ತಕ್ಕಂಥವ್ರು, ಈ ಬೋಟಿಕ್ಸ್ ಮಾಡ್ತಕ್ಕಂಥವ್ರು, ಮತ್ತು ಈ ಹಲವಾರು ಉಪಕರಣಗಳು ಮಾಡ್ತಕ್ಕಂಥವ್ರು, ಪ್ರಸಾದ ಉಪಕರಣ ಮಾಡ್ತಕ್ಕಂಥವ್ರಿಗೆಲ್ಲ ಶುಭಕರವಾದ ದಿನ ಆಗಿರ್ತದೆ. ಶಿವನಾಮ ಸ್ಮರಣೆ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಕಡೆಯದಾಗಿ ಮೀನರಾಶಿಯವರಿಗೆ ಭಯದ ವಾತಾವರಣ, ವ್ಯವಹಾರದಲ್ಲಿ ಹಿನ್ನಡೆ, ಏನೋ ಒಂಥರ ಕೊರತೆ ಇವತ್ತು, ಏನೋ ಒಂಥರ ಭಯ ಇರ್ತಕ್ಕಂಥದ್ದು, ಮಾಡ್ತಕ್ಕಂಥ ವ್ಯಾಪಾರಗಳಲ್ಲಿ ವ್ಯವಹಾರಗಳಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು. ಅದರ ಮಧ್ಯದಲ್ಲಿ ಹಿರಿಯರು ಬಂದು ನಿಮಗೆ ಸಲಹೆ ಕೊಡ್ತಾರೆ, ಅದರಿಂದ ಒಳ್ಳೆಯದಾಗ್ತದೆ. ಈ ಕಬ್ಬು ಮತ್ತು ಭತ್ತ ಬೆಳೀತಕ್ಕಂಥ ರೈತರಿಗೆ ಉತ್ತಮವಾದ ಮಾರ್ಗದರ್ಶಿ ಸಿಗ್ತದೆ. ಈ ಫೋಟೋಗ್ರಾಫರ್ಸು, ವಿಡಿಯೋಗ್ರಾಫರ್ಸು ಇವರಿಗೆಲ್ಲ ಒಳ್ಳೆಯ ದಿನ. ಈ ದಿನ ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳು, ರೆಡಿಮೇಡ್ ಗಾರ್ಮೆಂಟ್ಸ್ ಆಗಲಿ, ರೆಡಿಮೇಡ್ ಫುಡ್ ಆಗಲಿ, ರೆಡಿಮೇಡ್ ಮೆಟೀರಿಯಲ್ಸ್ ಆಗಲಿ ಮಾರ್ತಕ್ಕಂಥವ್ರಿಗೆ ಶುಭಕರವಾಗಿರ್ತದೆ. ನೀವೇನಪ್ಪ ಮಾಡಬೇಕಂದ್ರೆ ಇವತ್ತು ಪಕ್ಷಿಗಳಿಗೆ ಉಣಬಡಿಸ್ಬೇಕು. ಪಕ್ಷಿಗಳಿಗಂದರೆ ಈ ಸ್ವಲ್ಪ ಮಿಕ್ಸರು, ಕಡಲೆಪಪ್ಪು, ಕಡಲೆ ಬೀಜನ ತೆಗೆದು ಮಾಡಿ ಮೇಲೆ ಅಲ್ಲಿ ಹಾಕಿದ್ರೆ ಈ ಗುಬ್ಬಚ್ಚಿಗಳು, ಕಾಕಿಗಳು, ಗಿಣಿಗಳು ಬಂದು ತಿಂತದೆ. ಆ ಪಕ್ಷಿಗಳಿಂದ ನಿಮಗೆ ಊಟ ಹಾಕೋದ್ರಿಂದ ಒಳ್ಳೆಯದಾಗ್ತದೆ. ನಿಮಗೆ ಅದೃಷ್ಟ ಸಂಖ್ಯೆ ಏಳು, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಇದು ಈ ದಿನದ ದ್ವಾದಶ ರಾಶಿಗಳ ಭವಿಷ್ಯ ಆಗಿರ್ತದೆ. ಆದ್ಮೇಲೆ ಈ ದಿನ ನಿಮಗೆಲ್ಲ ಶುಭ ಮತ್ತು ಲಾಭಕರವಾಗಿರಲಿ ಅಂತ ಭಗವಂತನಾದ ಸೂರ್ಯನಾರಾಯಣನಲ್ಲಿ ಪ್ರಾರ್ಥಿಸುತ್ತಾ ಈ ದಿನದ ಕಾರ್ಯಕ್ರಮವನ್ನು ಬರ್ತರ್ಫ್ ಮಾಡ್ತೀವಿ. ಅದಕ್ಕೆ ಮೊದಲು ನಿಮ್ಮಲ್ಲಿ ಕಳಕಳಿಯ ಮನವಿ ಏನಪ್ಪ ಅಂದರೆ, ನಮ್ಮ ಚಾಲನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.